ಅಕ್ರಮವಾಗಿ ಕೆರೆಯ ಒಡಲನ್ನು ಬಗೆದು ಮಣ್ಣು ಮಾರಾಟ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀನಿವಾಸಪುರ ಗ್ರಾಮದ ಚಿಕ್ಕಕೆರೆಯಲ್ಲಿ ಯಾವುದೇ ಅನುಮತಿ ಇಲ್ಲದೆ ನೂರಾರು ಲೋಡ್ ಮಣ್ಣನ್ನು ಅಕ್ರಮವಾಗಿ ಸಾಗಣೆ ಮಾಡುತ್ತಿದ್ದಾರೆ. ಇದು ಯಕ್ಷಪ್ರಶ್ನೆ ಏನೆಂದರೆ, ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿ ಮಣ್ಣನ್ನು ತೆಗೆದುಕೊಂಡು ಹೋಗಿ ಸುರಿಯುತ್ತಿದ್ದಾರೆ. ಇದರ ಅರ್ಥ ಪಂಚಾಯಿತಿಯವರು ಶಾಮೀಲಾಗಿರೋ ಆರೋಪ ಕೇಳಿಬರುತ್ತಿದೆ. ಅದು ಒಂದು ಎರಡು ಟ್ರ್ಯಾಕ್ಟರ್ಗಳು ಅಲ್ಲ, ಸರಿಸುಮಾರು ಹತ್ತು ಹನ್ನೆರಡು ಟ್ರ್ಯಾಕ್ಟರ್ ಹಾಗೂ ಎರಡು ಜೆಸಿಬಿ ಮೂಲಕ ಮಣ್ಣು ಸಾಗಣೆ ಮಾಡುತ್ತಿದ್ದಾರೆ. ಈ ಅಕ್ರಮ ಮಣ್ಣು ಮಾಫಿಯಾಗೆ ಸ್ಥಳೀಯ ಪಂಚಾಯಿತಿಯ ಜನಪ್ರತಿನಿಧಿಗಳು ಸಾಥ್ ನೀಡುತ್ತಿದ್ದು, ಈ ಆರೋಪ ಸಹ ಕೇಳಿಬರುತ್ತಿದೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ನೆಲಮಂಗಲ ಕಂದಾಯ ಇಲಾಖೆಯ ಅಧಿಕಾರಿಗಳು ಅಕ್ರಮವಾಗಿ ಮಣ್ಣು ತುಂಬುತ್ತಿರುವ ಟ್ರ್ಯಾಕ್ಟರ್ ಹಾಗೂ ಜೆಸಿಬಿಗಳನ್ನು ಸೀಸ್ ಮಾಡಲು ಮುಂದಾದರು. ಇದೀಗ ಕಾದು ನೋಡಬೇಕಾಗಿದೆ, ಅಕ್ರಮವಾಗಿ ಮಣ್ಣು ತೆಗೆದು ಕೆರೆಯಲ್ಲಿ ಗುಂಡಿಗಳನ್ನು ಮಾಡಿ ಅವಾಂತರ ಸೃಷ್ಟಿ ಮಾಡುತ್ತಿರುವ ಮಣ್ಣು ಕಳ್ಳರ ಮೇಲೆ ಯಾವ ರೀತಿ ಕ್ರಮವನ್ನು ಅಧಿಕಾರಿಗಳು ಕೈಗೊಳ್ಳುತ್ತಾರೆ ಎಂದು.
ಬಾ ಬಾ ವಾಸಿಂ. ಇಲ್ಲ, ಹೆಸರು ಕೊಡ್ಲಿಲ್ಲ ಅಂದ್ರೆ ಬೇರೆ ಇನ್ನೊಂದ್ ತರ ಆಗ್ತದೆ.
ಬಿಡಿ ಸರ್, ಆಯ್ತು, ತಪ್ಪಾಯ್ತು ಬಿಡಿ.
ಯಾವ ಕೇಳೋ ಅಲ್ಲ, ನನ್ಗೆ ಹೇಳ್ತೀನಿ ಕೇಳಿಲ್ಲ. ನಮ್ಮ ನಿಮ್ ಮೊಬೈಲ್ ಸರ್ವೆನ ನಿಮ್ ಗಾಡಿ ನಂಬರ್ ಹಾಕಿದ್ರೆ ಇಡೀ ಡೀಟೇಲ್ಸ್ ಬರ್ತದೆ ನಮ್ಗೆ, ಆಯ್ತಾ?
ಆಯ್ತು ಸರ್, ಬಿಡಿ, ಆಯ್ತು.
ನೀವು ಆ ನಂಬರ್ ಕೊಡ್ಲಿಲ್ಲ ಅಂದ್ರೆ ಆ ನಂಬರ್ ಮೇಲೆ ಮಾಡ್ತೀನಿ ನಾನು.
ಸರ್, ಪರ್ಮಿಷನ್ ತಗೊಂಡೆ ಮಾಡ್ಕೋತೀವಿ ಬಿಡಿ ಸರ್, ಹೋಗ್ಲಿ.
ನಾನು ಹೇಳ ಅದು ಹೇಳಿಲ್ವಾ, ನಾನು ಆಲ್ರೆಡಿ ಕೆಲಸ ಮಾಡ್ಬಿಟ್ಟಿದೀನಿ ಒಂದು, ಇದು ಎರಡನೇದು ಮಾಡ್ತಾ ಇರೋದು.
ಏ, ಏನ್ ಬೇಡ ಬಿಡಿ.
ಒಂದ್ ಮಾಡಿದೀನಿ ಆಗ್ಲೇ ನಾನು. ಈಗ ನಿಮ್ ಮಾಡಿದ್ರೆ ಎರಡನೇದು. ಅದಕ್ಕೇನೆ ನೀವೇ ಹೆಸರು ಕೊಡಿ, ನಾನು ಇದ್ ಮಾಡಲ್ಲ. ಇಲ್ಲ, ನಾನು ಆರ್ ಸಿಗೆ ಆರ್ ಸಿ ಡೀಟೇಲ್ಸ್ ಸಮೇತ ಸಿಗುತ್ತೆ ನನಗೆ. ಅದ್ರಲ್ಲಿ ಯಾರ ಹೆಸರು ರಿಜಿಸ್ಟ್ರೇಷನ್ ಆಗಿದೆಯೋ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಆ, ಸರ್ ಬಿಡಿ, ಆಯ್ತು, ಅರ್ಜಿ ತಗೋತೀವಿ ಬಿಡಿ, ಕೊಡ್ತೀವಿ ಪರ್ಮಿಷನ್.
ನೀವು ಇಲ್ಲ ಹೆಸರು ಕೊಡಿ, ನಾನು ಅಲ್ಲಿ ಮಾಡಿಸ್ಬಾರ್ದು ಅಂತ ಹೆಸರು ಕೊಡಿ, ಯಾರು ಮಾಡ್ತಾ ಇದ್ದೀರಾ ಅಂತ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.